ನನ್ನೆಲ್ಲ ತಾಲೂಕಿನ ಸಮಸ್ತ ನಾಗರಿಕರಿಗೆ ನನ್ನ ನಮಸ್ಕಾರ. ನಾನು ಮಹೇಶ್ವರಿ ಶಿವಕುಮಾರ್ ವಾಲಿ, ನಿಮ್ಮ ಮನೆ ಮಗಳು. ತಮ್ಮ ಜೊತೆ ಒಂದೆರಡು ವಿಷಯಗಳು ಸಂಕ್ಷಿಪ್ತವಾಗಿ ಹಂಚ್ಕೊಳ್ಬೇಕನ್ನೋದೊಂದು ವಿಷಯದಿಂದ ನಾನು ಲೈವ್ ಬಂದಿದ್ದೀನಿ. ತಮಗೊಂದು ವಿಷಯ ಗೊತ್ತಿರಲಿ, ತಾಲೂಕಿನಲ್ಲಿ ಇವಾಗೇನು ಓಟ್ ಚೋರಿ ಅಂತ ಇಶ್ಯೂ ಚಾಲು ಆಗಿದೆಯಲ್ಲ, ಇವ್ರೇನು ಡಂಬೂರಾಟ ಅದಲ್ಲ, ಈ ಡಂಬೂರಾಟದಲ್ಲಿ ನೀವೆಲ್ಲ ಮರಳಾಗಬೇಡ್ರಿ. ನಾನು ದಯವಿಟ್ಟು ಒಂದು ವಿಷಯ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಓಟ್ ಚೋರಿ ಆಗಿತ್ತು ಅಂದ್ರೆ ಕಾನೂನು ಪ್ರಕಾರ ಅವರು ತನಿಖೆ ಮಾಡಲಿ, ಓಟ್ ಕಳ್ತನ ಮಾಡಿದವರು ಸಿಕ್ಕಾಕೋತಾನೆ, ಅದು ಬಿಟ್ಟು ಬಿಡೋಣ. ಇವರು ಡೆಲ್ಲಿ ಲೆವೆಲಲ್ಲಿ ಹೋಗ್ಬಿಟ್ಟು ಓಟ್ ಕಳ್ತನ ಬಗ್ಗೆ ಮಾತಾಡ್ತಾರ, ತಾಲೂಕಿನ ಬಗ್ಗೆ, ತಾಲೂಕಿನ ಯುವಕರ ಬಗ್ಗೆ, ತಾಲೂಕಿನ ತಾಯಂದಿರ ಬಗ್ಗೆ, ತಾಲೂಕಿನ ರೈತರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಯಾಕಂದ್ರೆ ನಾನು ಒಬ್ಬರ ಬಗ್ಗೆ ಮಾತಾಡ್ತಾ ಇಲ್ಲ. ನಾನು ದಯವಿಟ್ಟು ಅರ್ಥ ಮಾಡ್ಕೋರಿ. ನನ್ನ ತಾಯಂದಿರು, ನನ್ನ ರೈತರು, ನನ್ನ ಯುವಕರು, ನನ್ನ ಎಲ್ಲ ಅಣ್ಣ ತಮ್ಮಂದಿರಿಗೆ ನಾನು ಕೈ ಮುಗಿದು ಕೇಳ್ತೀನಿ, ಈ ಒಂದು ವಿಷಯದಲ್ಲಿ ತಾವು ಗಮನ ಹರಿಸಿ. ತಾಲೂಕಿನಲ್ಲಿ ಬರೀ ಇದೇ ಆಯಿತು, ಬರೀ ಇದೇ ಆಯಿತು. ಸುಭಾಷ್ ಆರ್ ಗುತ್ತೇದಾರ್ ಅವರು 5 ಸಲ MLA ಆದರು. BR Patil ಸಾಹೇಬರು 5 ಸಲ MLA ಆದರು. ಇವರಿಬ್ರು MLA ಆಗಿ ಇವತ್ತು ತಾಲೂಕಿಗೋಸ್ಕರ ಇವರದು ವಿಶೇಷ ಕೊಡುಗೆ ಏನು? ಇವಾಗ ಓಟ್ ಕಳ್ತನ ಆಗಿದೆ ಅಂತ ಮಾತಾಡ್ತಾರೆ. ಓಟ್ ಕಳ್ತನ ಬಗ್ಗೆ ಮಾತಾಡೋಕ್ಕಿಂತ ಮೊದಲು ತಾಲೂಕಿನಲ್ಲಿ ಏನೇನು ಆಗ್ತಾ ಇದೆ, ತಾಲೂಕ ಎಲ್ಲಿದೆ, ತಾಲೂಕ ಯಾವ ಸ್ಥಿತಿಯಲ್ಲಿದೆ, ತಾಲೂಕ ಎಲ್ಲಿ ಹೋಗಿ ಮುಟ್ಟಿದೆ, ಅದ್ರ ಬಗ್ಗೆ ಮಾತಾಡಿ ಸರ್. ಅದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ತಾಲೂಕಿನಲ್ಲಿ ಸಣ್ಣ ಸಣ್ಣ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು, ಅಂಗನವಾಡಿ ಮಕ್ಕಳು, ಅವ್ರ ತತ್ತಿ ಕಳ್ತನ ಅಲ್ಲತ್ತವ, ಅದು ನಿಮಗೆ ಗೊತ್ತದ? ತತ್ತಿ ಫುಲ್ಲು ಕಳ್ತನ ಅಲ್ಲತ್ತವ, ಅದು ಗೊತ್ತದ? ಇಲ್ಲ. ಬಾಣ್ತೇರಿ ಕೂಡ ಊಟದಲ್ಲಿ ಕಳ್ತನ ಅಲ್ಲತ್ತದ, ಅದು ಗೊತ್ತದ? ರೋಡಿನ ಕೆಲಸ ಮಾಡ್ತಾರ, ಅದು ಪ್ರಾಜೆಕ್ಟ್ ಕೊಟ್ಟಿರ್ತಾರೆ, ಅಲ್ಲಿ ಕಳ್ತನ ಅದ, ಅದು ಗೊತ್ತದ? ಗೌರ್ಮೆಂಟ್ ಸ್ಕೂಲ್ಗಳು ಮಕ್ಕಳನ್ನ ಗೌರ್ಮೆಂಟ್ ಸ್ಕೂಲಿಗೆ ಓದಕ್ಕಾಗ್ತಾ ಇಲ್ಲ. ಅಲ್ಲಿ ಕಟ್ಟಡ ಮಾಡಕ್ಕೆ ಕೊಟ್ಟಂಥದ್ದು, ಎಲ್ಲ ಹುಡುಗಿಯರಿಗೆ ಶೌಚಾಲಯ ಹೋಗ್ಲಿಕ್ಕೆ ಕಟ್ಟಡ ಕೊಟ್ಟಂಥದ್ದು, ಅಲ್ಲಿ ಕಳ್ತನ ಆಗ್ತದೆ, ಅದು ಗೊತ್ತದ? ಇಲ್ಲ. ಇವೆಲ್ಲ ಕಳ್ತನಗಳು. ಆಮೇಲೆ ಪ್ರತಿ ಒಂದು ವಿಷಯದಲ್ಲಿ ಹಾಸ್ಪಿಟಲ್ದಲ್ಲಿ ಕೂಡ ಪ್ರತಿ ಒಂದು ತಾಲೂಕಿನಲ್ಲಿ ಏನೇ ಕೆಲಸ ಇದ್ರು ರೈತರದ್ದು ಎಷ್ಟೊಂದು ಸಾಮಾನು ಬರ್ತಾವೆ, ಅಲ್ಲಿ ಕಳ್ತನ ಆಗ್ತದೆ, ಅದು ಗೊತ್ತದ? ಇಲ್ಲ. ಅದ್ರ ಬಗ್ಗೆ ಮಾತಾಡಲ್ಲ. ಯಾಕ? ಅವ್ರಿಗೆ ಬೇಕಾಗಿಲ್ಲ, ಅವ್ರಿಗೆ ಬೇಕಾಗಿಲ್ಲ. ನಾನು ಒಂದು ಮಾತು ಕೇಳ್ತೀನಿ ತಾಲೂಕಿನ ಜನರಿಗೆ, ನೀವು ಎಷ್ಟೊಂದು ಜನ ಇಬ್ಬರದು ಫಾಲೋವರ್ ಇದ್ದೀರಾ, ಫಾಲೋವರ್ ಇದ್ದೀರಿ, ಇರ್ರಿ, ತಮ್ಮದು ಒಂದು ಹಕ್ಕದ, ತಾವು ಕೂಡ ವಿಚಾರ ಮಾಡಿ. ಇವ್ರ ಜೊತೆ ನಾವು ಹೋಗ್ತಾ ಇದ್ದೀವಿ, ನಾವು ಏನ್ ಮಾಡಿದೀವಿ ಕೆಲಸ, ನಮ್ಮ ನಾಯಕರು ಏನ್ ಕೆಲಸ ಮಾಡಿದ್ದಾರೆ, ನಮ್ಮ ನಾಯಕರಿಗೆ ಕ್ವಶನ್ ಕೇಳೋದು ಧೈರ್ಯ ನಿಂಬರದ ಇಲ್ಲ. ಯಾಕಿಲ್ಲ? ಸಿರ್ಫ್ ನಾ ಫಾಲೋವರು. ತಾಲೂಕ ಎಲ್ಲದ? ಇವತ್ತು ನಿಮ್ಗೊಂದು ಮಾತು, ವಿಶೇಷ ಮಾತು ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಾನು ತಾಲೂಕಿನಾಗ ಹಳ್ಳಿ ಹಳ್ಳಿ ಓಡಾಡ್ತಾ ಇದ್ದೀನಿ, ತಾಲೂಕಿನ ಮನೆ ಮನೆಗೂ ಓಡಾಡ್ತಾ ಇದ್ದೀನಿ. ನನಗೆ ಕಂಡಿದ್ದು ಒಂದೇ, ತಾಲೂಕ ಡಸ್ಟ್ ಬಿನ್. ಎಲ್ಲಿ ಹೋಗ್ರಿ ಕಚರ, ಎಲ್ಲಿ ಹೋರಿ ನಾಲಿ, ಎಲ್ಲಿ ಹೋರಿ ಕೀಚಡು, ಎಲ್ಲಿ ಹೋರಿ ಮೊಳಕಾಲ್ತನ ಕೆಸರು.
ಹೆಣ್ಣು ಮಕ್ಕಳಿಗೆ ಕೂಡಕ್ ಬಾತ್ರೂಮ್ ಇಲ್ಲ. ಬಾತ್ರೂಮ್ ಪ್ರಾಜೆಕ್ಟ್ ಎತ್ತಾರ, ಕೊಲ್ಲಿ ಕಟ್ತಾರ, ದುಡ್ಡು ಎತ್ತಾರ, ಚಾವಿ ಹಾಕ್ತಾರ, ಇಡ್ತಾರ. ನೀವು ದುಡ್ಡೇ ಎತ್ತಂಗಿದ್ರ ಮಹಿಳೆಯರಿಗೋಸ್ಕರ ಬಾತ್ರೂಮ್ ಫೆಸಿಲಿಟಿ ಅಂತ ಯಾಕೆ ಹೇಳ್ತೀರಿ? ಅದ್ರಾಗ ಕೂಡ ದುಡ್ಡು ಕದೀತೀರಿ. ಈಗ ನರೇಂದ್ರ ಮೋದಿಜಿಯವರು ಒಂದು ಬಾತ್ರೂಮ್ ಬಗ್ಗೆ ಕೊಟ್ಟರು, ಅಲ್ಲೂ ಕೂಡ ದುಡ್ಡು ಕದೀತೀರಿ. ಎಲ್ಲಾ ಕಡೆ ನೀವು ಕಳ್ಳತನ ಮಾಡ್ತಾ ಇದ್ದೀರಿ. ತಾಲೂಕಲ್ಲೇ ಲೂಟಿ ಆಗ್ತಾ ಇದೆ, ಅದ್ರ ಬಗ್ಗೆ ಯಾಕ್ರಿ ಮಾತಾಡ್ತಾ ಇಲ್ಲ? ತಾಲೂಕ ಎಲ್ಲದ? ಇನ್ನ ಒಂದು ವಿಷಯ ವಿಶೇಷವಾಗಿ ಹೇಳ್ತೀನಿ ಕೇಳ್ರಿ ನಿಮ್ಗ. ತಾಲೂಕಿನಾಗ ಇಲ್ಲಿ APMC ಆವರಣದ, APMC ಆವರಣದಲ್ಲಿ ತಗಡ ಹಾಕ್ಯಾರ ಹಿಂಗ. ಆ ತಗಡ ಎದಕ್ಕೆ ಹಾಕ್ಯಾರ ಗೊತ್ತು? ಇಸ್ಪಟ್ ಆಡೋರಿಗೆ ಹಾಕ್ಯಾರ, ಇಸ್ಪಟ್ ಆಡೋರಿಗೆ. ನಾನು ಮೊನ್ನೆ ಸಾಯಂಕಾಲ ಅಲ್ಲಿ ಒಂದು ಬಾಳೆಂಗಲ್ಲಿ ವಿಸಿಟ್ ಕೊಡಕ್ಕೆ ಹೋದಾಗ, APMC ಆವರಣಕ್ಕೆ ಹೋದಾಗ 10 ಜನ ಟೀಮು, 10 ಜನ ಟೀಮು ಕುಂತು ಇಸ್ಪಟ್ ಆಡ್ತಾರ. ಮಹಿಳೆಯರಲ್ಲೇ ಶೌಚಾಲಯಕ್ಕೆ ಹೋಗ್ಬೇಕು, ದಾರು ಕುಡಿತಾರೆ, ಪ್ರತಿಯೊಬ್ಬರ ಕೈಯಲ್ಲಿ ದಾರು, ಇಸ್ಪಟ್ಟು. ಅಂದ್ರ ತಾಲೂಕಿನಲ್ಲಿ ಯಾಕೆ ಈ ವಾತಾವರಣ ಆಗ್ಯದಂದ್ರ, ನಮ್ಮ ನಾಯಕರುಗಳು ಅವರಿಗೆ ಉದ್ಯೋಗ ವ್ಯವಸ್ಥೆ ಮಾಡ್ತಾ ಇಲ್ಲ. ಯಾಕ ಯುವಕರು ಹಾಳಾಗ್ತಾ ಇದಾರೆ, ಅದ್ರ ಬಗ್ಗೆ ಗಮನ ಇಲ್ಲ. ಯಾಕಂದ್ರೆ ಅವ್ರು ಡೆವಲಪ್ಮೆಂಟ್ ಆಗ್ತಾ ಇದಾರೆ. ಅರೆ, ನೀವು ಏನ್ ತರ್ತಾ ಇದ್ದೀರಾ? ದವಾಖಾನೆ ಎಂದಾದ್ರೂ ಡೆವಲಪ್ ಆಗಿದೆ? ಹಾಸ್ಪಿಟಲ್ ಯಾಕೆ ಡೆವಲಪ್ಮೆಂಟ್ ಆಗ್ತಾ ಇಲ್ಲ ಹಳ್ಳಿಗಳಲ್ಲಿ? ಹಳ್ಳಿಗಳಲ್ಲಿ ಗೌರ್ಮೆಂಟ್ ಸ್ಕೂಲ್ ಯಾಕೆ ಡೆವಲಪ್ಮೆಂಟ್ ಆಗ್ತಾ ಇಲ್ಲ? ನಿಮ್ಮ ಸ್ಕೂಲ್ಗಳು ವಿಧಾನಸೌಧ ಆಗಿದೆ, ವಿಧಾನಸೌಧ. ನಿಮ್ಮ ಹಾಸ್ಪಿಟಲ್ಗಳು ವಿಧಾನಸೌಧ ಆಗಿದೆ. ನಿಮ್ಮ ಹಾಸ್ಪಿಟಲ್ಗಳು, ನಿಮ್ಮ ಸ್ಕೂಲ್ಗಳಿಗೆ ನೀವು ಪ್ರಿಫರೆನ್ಸ್ ಕೊಟ್ರೆ ಗೌರ್ಮೆಂಟ್ ಸ್ಕೂಲ್ಗಳಿಗೆ, ಗೌರ್ಮೆಂಟ್ ಗರೀಬ್ ಮಕ್ಕಳಿಗೆ ಯಾವಾಗ್ರಿ ಕೊಡ್ತೀರಾ ನೀವು? ಕೊಡಲ್ಲ. 50 ವರ್ಷದಿಂದ ಕೊಟ್ಟಿಲ್ಲ, ಈಗೇನ್ ಕೊಡ್ತೀರಾ? ನನ್ನ ಪ್ರಕಾರ ನಾನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ನಾನು ನೋಡ್ಬಿಟ್ಟು ಹೇಳ್ತಾ ಇದ್ದೀನಿ, ನಾನು ಹವಾದಾಗ ಮಾತಾಡ್ತಾ ಇಲ್ಲ. ನನ್ನ ಹತ್ರ ಪ್ರೂಫ್ ಅದಾವ, ಪ್ರೂಫ್ ಅದಾವ. ಈ ಪ್ರೂಫ್ ಇಟ್ಕೊಂಡು ನಾನು ವಿಸಿಟ್ ಮಾಡಿ ಬಂದ್ರೂ ಕೂಡ ಈ ಗತಿ ಅದ. ಹೌದ್ರಿ, ಗೌರ್ಮೆಂಟ್ ಮಕ್ಕಳು, ಗೌರ್ಮೆಂಟ್ ಸ್ಕೂಲ್ ಮಕ್ಕಳೆಲ್ಲ ನಿಮ್ಮ ಸ್ಕೂಲಿಗೆ ಯಾಕೆ ಬರ್ತಾರ? ಇಲ್ಲಿ ತಾಲೂಕಿನಾಗ ಏನದ ಹೇಳ್ತೀನಿ ಕೇಳ್ರಿ. ನೀವು ಜನಗಳು ಕೂಡ ದುಡ್ಡು ಕೊಟ್ಟಿ ಕಲಿಸೋದ್ರಲ್ಲಿ ಮೋಹದಲ್ಲಿ ಹೋಗಿದಿರಿ ನೀವು. ಗೌರ್ಮೆಂಟ್ ಕಾಲೇಜಸ್ಗಳು, ಟೀಚರ್ಸ್ಗಳು ಇವ್ರ ಸ್ಕೂಲ್ನಾಗ ಅದಾರ. ಗೌರ್ಮೆಂಟ್ ಸ್ಕೂಲಿಗೆ ಹೋಗ್ಬೇಕಂತ ಮಕ್ಕಳು ಫೀಸ್ ಕೊಟ್ಟು ಇವ್ರ ಸ್ಕೂಲಿಗೆ ಹೋಗ್ತಾರ. ಗೌರ್ಮೆಂಟ್ ಸ್ಕೂಲಲ್ಲಿ ಟೀಚರ್ಸ್ಗಳು, ಮಕ್ಕಳು ಎಲ್ಲ ಇವ್ರ ಸ್ಕೂಲ್ಗಳು, ಇವ್ರ ಕಾಲೇಜಸ್ಗಳಿಗೆ ಹೋಗ್ತಾರೆ. ಯಾಕ? ಫೀಸ್ ಕೊಟ್ಟು ದುಡ್ಡನ್ನ ಗಳಿಸ್ಬೇಕಲ್ಲ ಇವರು. ಎಜುಕೇಶನ್ ಯಾಕೆ ನೀವು ಫ್ರೀ ಕೊಡ್ತಾ ಇಲ್ಲ? ನಿಮ್ಗೆ ಫೀಸ್ ತಗೊಳ್ತೀರಾ, ಗರೀಬ್ ಮಕ್ಕಳಿಗೆ ಕೊಡಿ ಫ್ರೀ. ನಿಮ್ಮ ಕಾಲೇಜಸ್ಗಳಿಗೆ ಫ್ರೀ ಓದಕ್ಕೆ ಅವಕಾಶ ಕೊಡಿ. ಕೊಡಲ್ಲ. ಯಾಕೆ? ಅವ್ರಿಗೆ ಬೇಕಾಗಿಲ್ಲ. ಇನ್ನ ಒಂದು ಹಾಸ್ಪಿಟಲ್, ಹಾಸ್ಪಿಟಲ್ಗಳು, ನಿಮ್ಮ ಹಾಸ್ಪಿಟಲ್ಗಳು ನಡಿಬೇಕು. ಯಾಕೆ ಮಕ್ಕಳಿಗೆ ಗೌರ್ಮೆಂಟ್ ಹಾಸ್ಪಿಟಲ್ಗಳು, ಆಮೇಲೆ ಹಳ್ಳಿಗಳ ಹಾಸ್ಪಿಟಲ್ಗಳಿಗೆ ಒಂದ್ಸಲ ಆದ್ರೂ ವಿಸಿಟ್ ಕೊಟ್ಟಿದ್ದೀರಾ, ನೋಡಿದ್ದೀರಾ? ಅದಕ್ಕೆ ದಯವಿಟ್ಟು ತಾಲೂಕಿನ ಜನ ಓಟ್ ಕಳ್ತನ ಹೇಳ್ತಾರ. ಸುಭಾಷ್ ಗುತ್ತೇದಾರ್ ಸಾಬ್, BR Patil ಸಾಬ್ರು ಡೆಲ್ಲಿ ಲೆವೆಲ್ ಹೋಗಿ, ಇಲ್ಲಿನವ್ರಿಗೆ ಕರ್ಕೊಂಡು ಹೋಗಿ, ಇವ್ರು ನಾಲ್ಕು ಕಾಂಗ್ರೆಸ್ ಕಾರ್ಯಕರ್ತರು ಕರ್ಕೊಂಡು ಹೋಗಿ ಓಟ್ ಕಳ್ತನ ಆಗಿದೆ ಅಂತ ಇವ್ರು ಹೇಳ್ತಾರೆ. ಓಕೆನಾ? ಸುಭಾಷ್ ಗುತ್ತೇದಾರ್ ಸಾಬ್ರು ಹೇಳ್ತಾರ, ಹಳ್ಳಿಗೆ ಹೋಗಿ ಪೊಲೀಸರ ಜೊತೆ ತಗೊಂಡು ಓಟ್ ಕಳ್ತನ ಆಗಿಲ್ಲ ಅಂತ ಹೇಳ್ತಾರೆ. ಒಬ್ರು ಓಟ್ ಕಳ್ತನ ಆಗ್ಯದ ಅಂತಾರ, ಒಬ್ರು ಓಟ್ ಕಳ್ತನ ಆಗಿಲ್ಲ ಅಂತಾರ. ಓಕೆನಾ? ಇದು ಓಟ್ ಕಳ್ತನ. ಇನ್ನೊಂದು ವಿಶೇಷ ಐತಿ ಕೇಳ್ರಿ. ನೀವಿಬ್ರು ಪಕ್ಕ ಅಣ್ಣ ತಮ್ಮ, ಪಕ್ಕ ದೋಸ್ತರು ನೀವಿಬ್ರು. ಜನರ ಕಣ್ಣಿಗೆ ಶತ್ರುಗಳು.
ಆದ್ರೆ ನಿಮ್ಮ ದೊಡ್ಡ ಮಿತ್ರತನ ಇದೆ. ಯಾಕಂದ್ರ ಇಬ್ರದ್ದು ಅಡ್ಜಸ್ಟ್ಮೆಂಟ್ ರಾಜಕಾರಣ ಇದೆ ತಾಲೂಕಿನಲ್ಲಿ. ನೀವು ಮಾಡಿದ್ದನ್ನ ಅವರು ಧ್ವನಿ ಎತ್ತಲ್ಲ, ಅವ್ರು ಮಾಡಿದ್ದನ್ನ ನೀವು ಧ್ವನಿ ಎತ್ತಲ್ಲ. ತಾಲೂಕಿನಲ್ಲಿ ಕಳ್ತನ, ಚೋರ್ ಓಟ್ ಕಳ್ತನ ಬಗ್ಗೆ ಮಾತಾಡ್ತೀರಾ? ತಾಲೂಕಿನಲ್ಲಿ ಎಷ್ಟೊಂದು ಕಳ್ತನ ಆಗಿದೆ ಸುಭಾಷ್ ಗುತ್ತೇದಾರ್ ಸಾಬ್ರೆ, BR Patil ಸಾಬ್ರೆ, ಯಾಕೆ ಎತ್ತುತ್ತಾ ಇಲ್ಲ ಅದ್ರ ಬಗ್ಗೆ ನೀವು ಧ್ವನಿ? ಅದ್ರ ಬಗ್ಗೆ ಧ್ವನಿ ಎತ್ತಿ. ಒಂದ್ಸಲ ಆದ್ರೂ ಇಬ್ರು ಸುಮ್ನೆ ಬೈದಂಗ್ ಮಾಡ್ತೀರಾ ಜನಗಳ ಮುಂದೆ, ಏ ನಾನು ಈ ಇಶ್ಯೂ ಎತ್ತಿದ್ದೀನಿ, ಏನು ಸುಮ್ನೆ ಬೈದಂಗ್ ಮಾಡ್ತೀರಾ? ಯಾವತ್ತಾದ್ರೂ ಸಬತ್ ಕೈಗೆ ಹಿಡ್ಕೊಂಡಿದ್ದೀರಾ? ಮಾತಾಡಿದೀರಾ? ಕೇಸ್ ಮಾಡಿದೀರಾ? ಪ್ರೂಫ್ ಮಾಡಿ ತೋರಿಸಿದೀರಾ? ಇಲ್ಲ. ಯಾಕೆ? ಇಬ್ರು ದೋಸ್ತರು, ಅಡ್ಜಸ್ಟ್ಮೆಂಟ್ ರಾಜಕಾರಣ. ನಿನ್ನ ತಪ್ಪುಗಳನ್ನ ನಾನು ಮುಚ್ತೀನಿ, ನನ್ನ ತಪ್ಪುಗಳನ್ನ ನೀನು ಮುಚ್ಚು. ಇಬ್ಬರು ತಪ್ಪುಗಳನ್ನ ಮುಚ್ಕೊಂಡು ತಾಲೂಕ ಪೂರ ನಿಮ್ಮ ಡೆವಲಪ್ಮೆಂಟ್ ಆಗ್ತಾ ಇದೆ. ತಾಲೂಕದಲ್ಲಿ ಏನು ಡೆವಲಪ್ಮೆಂಟ್ ಇಲ್ಲ, ಮಾತ್ರ ನೀವಿಬ್ರು ಮಾತ್ರ ಪಕ್ಕ ಡೆವಲಪ್ಮೆಂಟ್ ಇದ್ದೀರಾ. ಯಾಕೆ? ನಿಮಗೆ ನಿಮ್ಮ ಮಕ್ಕಳು, ನಿಮ್ಮ ಮೊಮ್ಮಕ್ಕಳು, ನಿಮ್ಮ ಸಂಸಾರ, ನಿಮ್ಮ ಹೆಂಡ್ರು, ನಿಮ್ಮ ಮನೆನೇ ಡೆವಲಪ್ಮೆಂಟ್ ಆಗಬೇಕು. ನಿಮ್ಮ ತಾಲೂಕ ಡೆವಲಪ್ಮೆಂಟ್ ಆಗ್ತಾ ಇಲ್ಲ. ಯಾಕೆ? ನೀವು ತಾಲೂಕಿಗೆ ನನ್ನ ಮಕ್ಕಳು, ನನ್ನ ತಾಯಿ, ನನ್ನ ಮಗು, ನನ್ನ ತಮ್ಮ, ನನ್ನ ಅಣ್ಣ ಅಂತ ಅನ್ಕೊಂಡಿದ್ರಿ ಅಂದ್ರ ಇವತ್ತು ತಾಲೂಕಿಗೆ ಈ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ. ಅದಕ್ಕೆ ತಾಲೂಕಿನ ಜನ ಕೈ ಮುಗಿದು ಹೇಳ್ತೀನಿ, ಹುಷಾರಾಗ್ರಿ, ಅರ್ಥ ಮಾಡ್ಕೊಡ್ರಿ, ಜೈ ಜೈಕಾರ ಹೊಡೆದು ಬಿಡಿರಿ. ಯಾಕಂದ್ರೆ ನಮ್ಮ ಮಕ್ಕಳು, ನಮ್ಮ ಯುವಕರು, ನಮ್ಮ ಅಣ್ಣ ತಮ್ಮಂದಿರು ಹಾಳಾಗ್ತಾ ಇದ್ದಾರೆ. ಉದ್ಯೋಗ ಇಲ್ಲ, ಕಾರ್ಖಾನೆ ಇಲ್ಲ, ಫ್ಯಾಕ್ಟ್ರಿ ಇಲ್ಲ, ಮಹಿಳೆಯರಿಗೆ ಮಾಡಕ್ ಉದ್ಯೋಗ ಇಲ್ಲ. ನಿನ್ನೆ ಒಬ್ಬ ಹೆಣ್ಮಗಳು ಡಾಕ್ಟರ್ ಸುಮಯ್ಯ ಅಂತ ಡಾಕ್ಟರ್ ಒಬ್ರು ಬಂದಿದ್ರು ನಮ್ಮ ಮನೆಗೆ. ಆ ಯಮ್ಮ ಹೇಳ್ತಾಳೆ, ಮೇಡಮ್, ನಮ್ಮ ತಾಲೂಕಿನಲ್ಲಿ ಆಂಬುಲೆನ್ಸ್ ವ್ಯವಸ್ಥೆ ಇರ್ಲಾರ್ದ ಮಟ್ಟ ಸಲುವಾಗಿ ಎಷ್ಟೊಂದು ಪ್ರಾಣಗಳು ಹೋಗ್ತಾ ಇದೆ, ಆಂಬುಲೆನ್ಸ್ ಫೆಸಿಲಿಟಿ ಇಲ್ಲ ಅನ್ನೋ ಕಾರಣಕ್ಕೆ ಎಷ್ಟೊಂದು ಪ್ರಾಣ ಹೋಗ್ತಾ ಇದೆ, ಒಂದು ಪಾಯಿಂಟು. ಇನ್ನೊಂದು ಪಾಯಿಂಟ್ ಹೇಳಿದ್ಲು ಯಮ್ಮ ಡಾಕ್ಟ್ರು, ಮೇಡಮ್ ಅವರೇ, ಇಲ್ಲಿ ತಾಲೂಕ ಯಾವ ರೀತಿ ಕೆಟ್ಟ ಪರಿಸ್ಥಿತಿ ಇದೆ ಅಂದ್ರೆ, ನಾನು ಹಾಸ್ಪಿಟಲ್ ಅಲ್ಲಿ ಇರ್ತೀನಿ, ಅವ್ರಿಗೆ ಹಾಸ್ಪಿಟಲ್ ಬರಕ್ಕೆ ಹೆಣ್ಮಕ್ಳಿಗೆ, ಗರೀಬರಿಗೆ 20 ರೂಪಾಯಿ ಇರಲ್ಲ ಅವ್ರ ಹತ್ರ. 20 ರೂಪಾಯಿ ಹಾಸ್ಪಿಟಲ್ ಆಟೋ ಕೊಡಕ್ಕೆ 20 ರೂಪಾಯಿ ಇರಲ್ಲ. ಅಂತ ಗರೀಬ್ ಪರಿಸ್ಥಿತಿ ನಮ್ಮ ತಾಲೂಕಿನ ಜನರಲ್ಲಿದೆ. ಅದ್ರ ಬಗ್ಗೆ ಯಾಕೆ ಗಮನ ಕೊಡ್ತಾ ಇಲ್ಲ? ಹಾ, ಒಬ್ರು ಹೇಳ್ತಾರೆ ಓಟ್ ಕಾತನ ಆಯ್ತು, ನನ್ ಗೆದ್ದೆ, ಅವ್ರಪ್ಪ ಕುಣೆಂದ ಬಂದ್ರು ಬಿಡಲ್ಲ. ಯಾರಪ್ಪನ ಕುಣೆಂದ ಏನ್ ಮಾತಾಡ್ತೀರಿ ಸರ್? ತಾಲೂಕಿನ ಬಗ್ಗೆ ಮಾತಾಡಿ. ತಾಲೂಕಿನ ಕಳ್ತನ ಮಾಡಿದಾರ, ಕೇಸ್ ಎನ್ಕ್ವೈರಿ. ನಮ್ಮ ಯುವಕರು ಇಂಟೆಲಿಜೆಂಟ್ ಇದಾರ, ಹುಷಾರದಾರ. ಆದ್ರ ಅವರ ಇಂಟೆಲಿಜೆಂಟ್, ಅವ್ರ ಹುಷಾರನ್ನ ನಾವೇ ಕಿತ್ಕೊಂಡು ತಿಂತಾ ಇದೀವಿ, ಅವರನ್ನ ವೇಸ್ಟ್ ಮಾಡ್ತಾ ಇದೀವಿ, ವೇಸ್ಟ್ ಮಾಡಿ ಅವ್ರನ್ನ ಕೂಡಿಸ್ತಾ ಇದೀವಿ. ಯಾಕಂದ್ರೆ ನಾವು ಅವ್ರಿಗೆ ಉದ್ಯೋಗ ವ್ಯವಸ್ಥೆನೆ ಮಾಡ್ತಾ ಇಲ್ಲ. ಯಾಕೆ ನಮ್ಮ ಸಂಸ್ಥೆಗಳು, ನಮ್ಮ ಮೊಮ್ಮಕ್ಕಳು, ನಮ್ಮ ಮನೆಗಳು, ನಮ್ಮ ಆಸ್ತಿ ಪಾಸ್ತಿಗಳು ಏನ್ರಿ ತಾಲೂಕಿನಲ್ಲಿ? ಅವ್ರದೇ ಹಾಸ್ಪಿಟಲ್, ಅವ್ರದೇ ಕಾಲೇಜು, ಅವ್ರದೇ ಬಾರ್ ರೆಸ್ಟೋರೆಂಟು, ಅವ್ರದೇ ದೊಡ್ಡ ದೊಡ್ಡ ಹೋಟೆಲ್ಗಳು, ಅವ್ರದೇ ಎಲ್ಲ ಪಬ್ಗಳು ಎಲ್ಲ. ಯಾಕೆ ಜನಗಳಿಗೆ ಅರ್ಥ ಆಗ್ತಾ ಇಲ್ಲ? ಅದಕ್ಕೆ ನಾ 50 ವರ್ಷದಿಂದ, ಇವತ್ತಲ್ಲ ನಿನ್ನಲ್ಲ, 45-50 ವರ್ಷದಿಂದ ಇದೇ ಕತೆ ಇದೆ. ಯಾವಾಗ ತಾಲೂಕಾ ಡೆವಲಪ್ಮೆಂಟ್ ಆಗ್ತೀರಾ? ಒಂದು ಮಕ್ಕಳು ತತ್ತಿ ಕಿತ್ಕೊಂಡು ತಿಂತಾರೆ, ಅಂಗನವಾಡಿ ಬಂದಂತದ್ ಕಿತ್ಕೊಂಡು ತಿಂತಾರೆ. ಇವತ್ತು ಭಯ ಪಡ್ತಾ ಇದ್ದಾರೆ ಎಲ್ಲರೂ, ಏನಾದ್ರೂ ಮಾತಾಡಿದ್ರೆ ನಮ್ಮನ್ನ ಎಲ್ಲಿ ದಬ್ಬ ಹಾಕ್ತಾರೋ, ನಮ್ಮನ್ನೆಲ್ಲಿ ಟಾರ್ಗೆಟ್ ಮಾಡ್ತಾರೋ ಅಂತ.
ಸೊ ಹೀಗೆ ಮಾಡಿ ಮಾಡಿನೇ ನಮ್ಮ ತಾಲೂಕ ಈ ಮಟ್ಟಕ್ಕೆ ಬಂದಿದೆ. ನಾನು ಎಲ್ಲಿ ಹೋಗ್ತೀನಿ ಅಲ್ಲಿ ಇದೇ ಗತಿ, ಎಲ್ಲಿ ಹೋಗ್ತೀನಿ ಅದೇ ಕಷ್ಟ. ಮೇಡಮ್, ನಾವು ಯಾರಿಗೆ ಹೇಳೋಣ? ಮೆಂಬರ್ಗಳು ಹೇಳ್ತಾ ಇದ್ದಾರೆ, ನಮ್ಮನ್ನ ಯಾರು ಕೇಳಲ್ಲ ಮೇಡಮ್, ಜನಗಳು ಬೈತಾ ಇದ್ದಾರೆ. ನಾವು ಹೋಗಿ ಮುನ್ಸಿಪಾಲ್ಟಿ ಮಾತಾಡಿದ್ರೆ ಮುನ್ಸಿಪಾಲ್ಟಿಯಲ್ಲಿ ಕೂಡ ನಮ್ಮ ಮೆಂಬರ್ಗಳಿಗೆ ಬೆಲೆ ಇಲ್ಲ. ಇವತ್ತು ಜನಗಳು ಹೇಳ್ತಾರೆ, ನಾವು ಯಾರ ಮುಂದೆ ನಮ್ಮ ಕಷ್ಟ ಹೇಳ್ಕೊಳ್ಳೋಣ ಅಂದ್ರೆ. ನಾನು ಹೇಳೋದು ಅರ್ಥ ಏನ್ ಗೊತ್ತಾ? ಧ್ವನಿ ಎತ್ತದವರನ್ನ ದಬ್ಬ ಹಾಕೋದು, ಅವರು ಸ್ಟ್ಯಾಂಡ್ ಆಗೋದು, ಇದೇ ಮಾಡಿ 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 ಜೀವನ ಮಾಡಿದ್ದಾರೆ. ಅದಕ್ಕೆ ತಾಲೂಕಿನ ಇಬ್ರು MLAಗಳು ಏನ್ ಮಾಡಿದ್ದಾರೆ? ಅವ್ರವ್ರ ಸಂಸಾರಕ್ಕೋಸ್ಕರ, ಅವ್ರವ್ರ ಜೀವನಕ್ಕೋಸ್ಕರ, ಅವ್ರವ್ರಿಗೋಸ್ಕರ, ಅವ್ರವ್ರ ಕಾಲೇಜಸ್ಗಳು, ದಾರು ಬಾರು, ರೆಸ್ಟೋರೆಂಟು, ಕಾಲೇಜ್ಗಳು, ಹಾಸ್ಪಿಟಲ್ಗಳು ಹೊರತು ಜನರಿಗೋಸ್ಕರ ಏನು ಮಾಡಕ್ ಸಾಧ್ಯ ಇಲ್ಲ, ಅವ್ರು ಮಾಡೋದಿಲ್ಲ. ಹೇಳ್ತಾರೆ, ಆ ಪ್ರಾಜೆಕ್ಟ್ ತಂದೆ, ಈ ಪ್ರಾಜೆಕ್ಟ್ ತಂದೆ, ಅದು ಮಾಡಿದೆ, ಇದು ಮಾಡಿದೆ. ಇವಾಗ ಹೇಳ್ತಾರೆ, ಕಾಂಗ್ರೆಸ್ ಸರ್ಕಾರದವ್ರು ಹೇಳ್ತಾರೆ, ನಾವು ನೀವು 70 ವರ್ಷದಿಂದ ಏನ್ ಮಾಡಿದಿರಿ? ನರೇಂದ್ರ ಮೋದಿ ಅವ್ರು ಬಿ 15 ವರ್ಷದಿಂದ ಎಲ್ಲರೂ ಕೂಡಿ ಯುವಕರಿಗೋಸ್ಕರ ಏನ್ ಮಾಡ್ತಾ ಇದ್ದೀರಾ ನೀವು? ಯುವಕರು ಎಷ್ಟು ಹಿಂದಿದ್ದಾರೆ ಗೊತ್ತಾ? ಇವತ್ತು ತಾಲೂಕಾ ಹೈಯೆಸ್ಟ್ ದಾರು, ಹೈಯೆಸ್ಟ್ ಏನೇನೋ ಮಾಡ್ತಾ ಇದಾರೆ. ಗಿಡದ ಕೆಳಗೆ ಕುತ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದಾರ, ಮೊಬೈಲ್ ಕೈಯಾಗ ಹಿಡ್ಕೊಂಡು ದಿನ ಕಾಯ್ತಾ ಇದಾರ. ಹೆಣ್ಮಕ್ಳ ಪರಿಸ್ಥಿತಿ ಎಲ್ಲಿ ಬಂದ್ಬಿಟ್ಟದ? ನನ್ನ ತಾಯಿಯಂದ್ರ ಪರಿಸ್ಥಿತಿ ಎಲ್ಲಿ ಬಂದ್ಬಿಟ್ಟದ? ಒಂದು ಹೊತ್ತು ಅನ್ನ ತಿನ್ಲಿಕ್ಕೂ ಗತಿ ಇಲ್ದಂಗ ಹಾಲತ್ ಆಗ್ಯದ. ಯಾಕಾಗ್ಯದ? ಏನ್ ಮಾಡಿದ್ರಿ ನೀವು ಜನಗಳಿಗೋಸ್ಕರ? ಮತ್ತೆ ಅಧಿಕಾರ ಅಧಿಕಾರ ಅಂತೀರಾ. ಏನ್ ದೊಡ್ಡ ನಾಯಕರು ನೀವು? ದೊಡ್ಡ ನಾಯಕರು ಇದ್ರು ಇರ್ರಿ, ದೊಡ್ಡ ನಾಯಕರು ಪಲೆ ಕೆಳಗಡೆ ಇದ್ದವ್ರನ್ನ ಪಲೆ ಸರಿಯಾಗಿ ಲೆವೆಲ್ ತಗೊಂಡ್ ಬನ್ನಿ. ಅವ್ರು ಹೇಳ್ತಾರೆ, ನಿಮ್ ಕಷ್ಟ ಯಾರಿಗೆ ಹೇಳ್ಕೊಳ್ಳಿ ಮೇಡಮ್, ಹೇಳಿದ್ರು ಮಾಡಲ್ಲ. ನಾವು ಹೇಳಿ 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 ಸಾಕಾಗೋಗಿದೆ. ನಮ್ಮ ಜೀವನ ಈಗ ಸಾಯೋದೊಂದೇ ಉಳಿದಿದೆ. ವಿಷ ತಗೊಂಡು ಸಾಯ್ಬೇಕು ನಾವು, ಅದೊಂದೇ ಬಾಕಿ ಇದೆ. ವಿಷ ತಗೊಂಡು ಸಾಯೋ ಪರಿಸ್ಥಿತಿ ಬಂದಿದೆ ನಮ್ಮ ತಾಲೂಕಿನಲ್ಲಿ. ಬನ್ರಿ, ನಾನು ಲೈವ್ ಬಿಟ್ಟಿದ್ದೀನಿ. ಪ್ರತಿ ಗಲ್ಲಿ ಗಲ್ಲಿಯಲ್ಲೂ ಇನ್ನ 10-11 ವಾರ್ಡ್ಗಳಲ್ಲಿ ಕರೆದಿದ್ದಾರೆ. ನೋಡಿ ಪರಿಸ್ಥಿತಿ, ಸ್ಕೂಲ್ಗಳ ಪರಿಸ್ಥಿತಿ ನೋಡಿ, ಹಾಸ್ಪಿಟಲ್ ಪರಿಸ್ಥಿತಿ ನೋಡಿ, ಏರಿಯಾ ಪರಿಸ್ಥಿತಿ ನೋಡಿ, ಯುವಕರ ಪರಿಸ್ಥಿತಿ ನೋಡಿ, ನನ್ನ ತಾಯಿಗಳ ಪರಿಸ್ಥಿತಿ ನೋಡಿ, ರೈತರ ಪರಿಸ್ಥಿತಿ ನೋಡಿ. ಯಾರ್ರಿ ಪರಿಸ್ಥಿತಿ ಚೆನ್ನಾಗಿ ಮಾಡಿರಿ? ಬೆಳೆ ಹಾನಿ ಆಗ್ಯದ, ರೈತರು ಕಷ್ಟದಲ್ಲದಾರ, ರೈತರು ಕಷ್ಟದಲ್ಲದಾರ. ಅವ್ರಿಗೆ ಏನ್ ವ್ಯವಸ್ಥೆ ಬೇಕು ಅದು ಮಾಡ್ರಿ. ಡೆಲ್ಲಿ ಲೆವೆಲ್ ಅಲ್ಲಿ ನಿಂತ್ಕೊಂಡು ರೈತರ ಬಗ್ಗೆ ಮಾತಾಡ್ರಿ, ರೈತರ ಬಗ್ಗೆ ಮಾತಾಡಿ ನಾಯಕರೇ. ಓಟು ಚೋರಿ ಬಗ್ಗೆ ಮಾತಾಡ್ತೀರಾ? ಆಡಿ, ಅದು ನಿಮಗೆ ಚೋರಿ ಆಗಿದೆ, ನಿಮಗೆ ತಕ್ಲೀಫ್ ಆಗಿದೆ, ನೀವು ಆಡಿ, ಕಂಪ್ಲೇಂಟ್ ಕೊಡಿ, ಅದು ಏನ್ ಮಾಡ್ತಾರೆ ಮಾಡಿ. ಅದೇ ಡೆಲ್ಲಿಯಲ್ಲಿ ನಿಂತ್ಕೊಂಡು ನನ್ನ ತಾಲೂಕಾ ಈ ತರ ಡೆವಲಪ್ ಮಾಡಿದ್ರೆ ಅಂತ ಹೆಮ್ಮೆಲಿಂದ ಹೇಳ್ಕೊಳ್ಳೋಂಥ ಕೆಲಸ ನೀವೇನು ಮಾಡಿಲ್ಲ. ಏನ್ ಮಾತಾಡ್ತೀರಾ ನಾಯಕರೇ ನೀವು? ಅದಕ್ಕೆ ರೈತರ ಬಗ್ಗೆನೂ ಕಾಳಜಿ ಇಲ್ಲ. ಸುಮ್ಮನೆ ಹೆಸರಿಗೆ ಎಲ್ಲ ಬಂದಿದ್ದನ್ನು ಕಿತ್ಕೊಂಡು ತಿಂತಾರೆ. ತಾಲೂಕನೇ ಕಳ್ತನ ಆಗ್ತಾ ಇದೆ, ತಾಲೂಕಾ ಡೆವಲಪ್ಮೆಂಟ್ ಅಲ್ಲೇ ಕಳ್ತನ ಆಗ್ತಾ ಇದೆ. ಅದ್ರ ಬಗ್ಗೆ ಯಾರು ಧ್ವನಿ ಎತ್ತಲ್ಲ. ನನ್ನ ತಾಲೂಕಿನ ಜನರು ಇವಾಗಾದ್ರೂ ಎಚ್ಚೆತ್ಕೊಳ್ಳಿ. ಅವರ ಫಾಲೋವರು ಫಾಲೋವರು ಜಯ ಜಯಕಾರ ಹೊಡಿತೀರ. ಜಯ ಜಯಕಾರದಲ್ಲಿ ನಿಮ್ಮ ಸಂಸಾರ, ನಿಮ್ಮನ್ನ ನಂಬ್ಕೊಂಡವ್ರ ಸಂಸಾರ ಎಲ್ಲ ಹಾಳಾಗ್ತಾ ಇದೆ. ಅದ್ರ ಬಗ್ಗೆ ಗಮನ ಕೊಡಿ. ಬಟ್ ಇಲ್ಲಿ ಇವ್ರನ್ ಬಿಟ್ಟು ಇಲ್ಲಿ ಜಾಯ್ನ್ ಆಗೋದು, ಇಲ್ಲನ್ ಬಿಟ್ಟು ಇಲ್ಲಿ ಜಾಯ್ನ್ ಆಗೋದು. ಅದೇ ಜಾಯಿನ್ ಆಗ ನಿಮ್ಮ ಸಾಧನೆ ಏನಿದೆ? ತಾಲೂಕಿಗೋಸ್ಕರ ಸಾಧನೆ ಏನಿದೆ? ಬರೀ ಕಾಂಗ್ರೆಸ್ ಬಿಟ್ವಿ, ಬಿಜೆಪಿ ಬಂದ್ವಿ, ಬಿಜೆಪಿ ಬಿಟ್ವಿ, ಕಾಂಗ್ರೆಸ್ ಬಂದ್ವಿ. ನಾವು ಅವ್ರಿಗೆ ಹೊಟ್ಟೆ ಉರಿಸ್ತೀವಿ, ಇವ್ರಿಗೆ ಹೊಟ್ಟೆ ಉರಿಸ್ತೀವಿ. ಆ ಹೊಟ್ಟೆ ಉರ್ಸೋದ್ರಲ್ಲಿ ನಿಮ್ಮ ಜೀವನ ಸುಟ್ಟು ಹೋಗ್ತಾ ಇದೆ, ಗರೀಬರ ಜೀವನ ಸುಟ್ಟು ಹೋಗ್ತಾ ಇದೆ.
ಬಿಟ್ಟು ತಾಲೂಕಿನ ಬಗ್ಗೆ ಧ್ವನಿ ಎತ್ತಿ, ಪಕ್ಷ ಬಿಡಿ, ಎಲ್ಲ ಬಿಡಿ, ತಾಲೂಕಿನ ಬಗ್ಗೆ ಒಗ್ಗಟ್ಟಾಗಿ ಧ್ವನಿ ಎತ್ತಿ ಕೆಲಸ ಮಾಡ್ಕೊಡ್ರಿ ಬ್ರದರ್. ತಾಯಂದಿರೇ, ನಿಮ್ಮ ಕೈ ಮುಗಿದು ಕೇಳ್ತೀನಿ, ತಾಲೂಕಿನ ಬಗ್ಗೆ ಗಮನ ಹರಿಸಿ, ತಾಲೂಕು ಡೆವಲಪ್ಮೆಂಟ್ ಬಗ್ಗೆ ನಾನು ನಿಮಗೋಸ್ಕರ ಬಂದಿದ್ದೀನಿ, ನಿಮ್ಮ ಮನೆ ಮಗಳಾಗಿ ಬಂದಿದ್ದೀನಿ, ನಿಮಗೋಸ್ಕರ ಭ್ರಷ್ಟಾಚಾರ ಮುಕ್ತ ಆಳಂದನ್ನ ಕಾನ್ಸೆಪ್ಟ್ ಇಟ್ಕೊಂಡು ಬಂದಿದ್ದೀನಿ. ನಾನು ನೀವು ಕೈ ಜೋಡಿಸಿ ಅಂತ ಕೈ ಮುಗಿದು ಕೇಳ್ತಾ ಇದ್ದೀನಿ. ನೀವು ಕೈ ಜೋಡಿಸಿಲ್ಲ ಅಂದ್ರೂ ಕೂಡ ನನ್ನ ಹೋರಾಟ ಮುಂದೆ ಇದ್ದೇ ಇರುತ್ತೆ. ನಾನು ಯಾವುದಕ್ಕೂ ಹೆದರೋದಿಲ್ಲ. ನನ್ನ ಪ್ರಾಣ ಹೋದ್ರೂ ಕೂಡ ಇದರಲ್ಲೇ ಪ್ರಾಣ ಹೋಗಿದೆ ಅಂತ ಹೆಮ್ಮೆ ಪಡ್ತೀನಿ ಹೊರತು ನಾನು ಹಿಂದೆ ಸರಿಯ ಮಾತಿಲ್ಲ. ದಯವಿಟ್ಟು ಹೇಳ್ತಾ ಇದ್ದೀನಿ, ತಾಲೂಕಿನಲ್ಲಿ ಬನ್ನಿ, ಒಗ್ಗಟ್ಟಾಗಿ ಡೆವಲಪ್ಮೆಂಟ್ ಬಗ್ಗೆ ಮಾತಾಡಿ. ಅವ್ರು 4 ಸಲ MLA ಆದ್ರು, ಇವ್ರು 4 ಸಲ MLA ಆದ್ರು, ಅವ್ರದ್ದೇ ಡೆವಲಪ್ಮೆಂಟ್ ಆಗ್ತಾ ಇದೆ, ಅವರನ್ನೇ ಬೆಳೀತಾ ಇದ್ದಾರೆ ಹೊರತು ಬೇರೆನ ಬೆಳೆಯಕ್ಕೆ ಬಿಡ್ತಾ ಇಲ್ಲ. ತಾವೆಲ್ಲರೂ ಗಮನ ಹರಿಸಿ ಅಂತ ನಾನು ತಾಲೂಕಿನಲ್ಲಿ ಒಂದು ಮೆಸೇಜ್ ಕೊಡೋಕೆ ಇಚ್ಛೆ ಪಡ್ತೀನಿ. ದಯವಿಟ್ಟು ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ಮಕ್ಕಳು ತತ್ತಿ ಕಾತನ ಆಗ್ತಾ ಇದೆ, ಅನಾಸ್ ಕಾತನ ಆಗ್ತಾ ಇದೆ, ರೋಡಿನ ಕೆಲಸ ಕಾತನ ಆಗ್ತಾ ಇದೆ, ಪ್ರತಿ ಒಂದು ಕೆಲಸಕ್ಕೂ ಕಾತನ ಆಗ್ತಾ ಇದೆ. ಇದನ್ನು ತಡಿಬೇಕಾದ್ರೆ ನಮ್ಮ ಯುವಕರು, ಮಹಿಳೆಯರು, ರೈತರು ಎಲ್ಲ ಒಗ್ಗಟ್ಟಾಗಬೇಕು. ಆವಾಗಲೇ ನಮ್ಮ ತಾಲೂಕ ಮತ್ತೆ ಉಳಿಬಹುದು ಅನ್ನೋ ಒಂದು ನನ್ನ ಕಳಕಳಿ ವಿನಂತಿ. ದಯವಿಟ್ಟು ಎಲ್ಲರೂ ನನ್ನ ಕೈ ಜೋಡಿಸಿ ನಮ್ಮ ಶಕ್ತಿಯಾಗಿ ಒಂದು ಒಗ್ಗಟ್ಟಾಗಿ ಹೋರಾಟ.